ಅಲಿಂ ಕೊಡೋಣ. ಒಂದು ಬಾಲಕಿ ಅಂದ್ರೆ ಒಂದು ಹದಿಮೂರು ವರ್ಷದ ಒಂದು ಬಾಲಕಿಗೆ ಇವಾಗ ಒಂದು ಮೂರು ತಿಂಗಳು ಮುಂಚೆ ಆಕ್ಸಿಡೆಂಟ್ ಆಗಿತ್ತು. ಅವರು ಆಕ್ಸಿಡೆಂಟ್ ಆಗಿದ್ದು ನೆಲಮಂಗಲದಿಂದ ಆ ಕಡೆ, ಅವರು ಬೆಂಗಳೂರಿನವರು, ಬೆಂಗಳೂರಿನಲ್ಲೇ ಅವರು ನೆಲೆ ಊರಿದವರು. ಆ ಒಂದು ಬಾಲಕಿಗೆ ಆಕ್ಸಿಡೆಂಟ್ ಆದಾಗ ಆಟೋ ಪಲ್ಟಿ ಆಗ್ಬಿಟ್ಟು ಇದು ಬಲದ ಕೈಯ ಮೊಣಕೈ ಮೇಲೆ ಕೈ ಕೈ ಮೇಲೆ ಈ ಆಟೋ ಬಿದ್ದು ಕಂಪ್ಲೀಟ್ ನುಚ್ಚುನೂರಾಗಿತ್ತು. ಅಂದ್ರೆ ಈ ಕೈ ಎಲ್ಬೋ ಅಂತಾರೆ, ಎಲ್ಬೋ ಮೊಣಕೈ ಕಂಪ್ಲೀಟ್ ಜಿಡ್ಡಿ ಆಗ್ಬಿಟ್ಟು ಈ ಭಾಗ ಇತ್ತು, ಈ ಭಾಗ ಇರಲಿಲ್ಲ. ಅವರು ಒಂದೆರಡು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಏನು ಬೆಂಗಳೂರಿನಲ್ಲಿ ಅವರು ಚಿಕಿತ್ಸೆ ತೆಗೆದುಕೊಂಡಿದ್ರು. ಐದು ದಿನ ಆದ್ಮೇಲೆ ಅವರಿಗೆ ಆ ಕೈಯನ್ನ ಕಟ್ ಮಾಡಿ ತೆಗಿಬೇಕು ಅಂತ ಒಂದು ಮಾಹಿತಿ ಕೊಟ್ಟಾಗ ಅವರು ತುಂಬಾ ಬೇಗ, ಯಾಕಂದ್ರೆ ಒಂದೇ ಇಬ್ರು ಮಕ್ಕಳು, ಒಂದು ಹುಡುಗಿ, ಇನ್ನೊಂದು ಚಿಕ್ಕ ಹುಡುಗಿ, ಆ ಮಗು ಏನೋ ಆರು ಏಳು ಕ್ಲಾಸಲ್ಲಿ ಓದ್ತಾ ಇರ್ಬೇಕು. ಅವರು ತಕ್ಷಣಕ್ಕೆ ಯಾವ ಈ ತರ ಅಳ್ತಾ ಇರುವಾಗ ಇಲ್ಲಿ ಏನು ಇರಿಸಾವೆಯಿಂದ ಅವರ ರಿಲೇಟಿವ್ ಯಾರು ಹೇಳಿದ್ರಂತೆ, ಈ ತರ ಬನ್ನಿ ಯಾವುದೋ ಒಂದು ಕೇಸ್ ಸಕ್ಸಸ್ ಆಗಿದೆ ಜನಪ್ರಿಯ ಆಸ್ಪತ್ರೆ ಈ ಹಿಂದೆ ಅಂತ ಹೇಳಿದಕ್ಕೆ, ಯಾಕಂದ್ರೆ ನಾವು ಒಂದು ಪೇಷಂಟ್ ಈ ಹಿಂದೆ ಕಾರಲ್ಲಿ ಮತ್ತೆ ಆಂಬುಲೆನ್ಸ್ ಅಲ್ಲಿ ಆಂಬುಲೆನ್ಸ್ ಅಲ್ಲಿ ಪೇಷಂಟ್ ಬಂದಿದ್ದು, ಕಾರಲ್ಲಿ ಕೈ ಬಂದಾಗ ಜೋಡಿಸಿ ದೇವರದಿಂದ ಇವತ್ತು ಕೂಡ ಅವರು ನಮ್ಮ ಇಲ್ಲಿ ಏನು ಶೆಟ್ಟಿಹಳ್ಳಿ ಡೈರಿಯಲ್ಲಿ ಆ ಹರೀಶ್ ಅಂತ ಇವಾಗ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ವೆಹಿಕಲ್ ಅನ್ನು ಕೂಡ ಓಡಿಸ್ತಾ ಇದ್ದಾರೆ. ಇದು ಒಂದು ಹನ್ನೆರಡು ಹದಿಮೂರು ವರ್ಷದ ಹಿಂದಿನ ಕತೆ. ಅದನ್ನು ಕೇಳ್ಕೊಂಡು ಅವರು ಇಲ್ಲಿ ಬಂದಿದ್ರು. ಆ ಮಗುಗೆ ನಾವು ಶಸ್ತ್ರಚಿಕಿತ್ಸೆ ಮಾಡಿ ದೇವರ ದಯೆಯಿಂದ ಅವರಿಗೆ ಇವಾಗ ಏನಾಗಿದೆ, ಕೈ ಉಳಿದುಕೊಂಡಿದೆ. ಆಮೇಲೆ ಎರಡು ಮೂರು ಶಸ್ತ್ರಚಿಕಿತ್ಸೆ ಆಗಿ ಆಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಅವರ ಬಗ್ಗೆ ಮಾಹಿತಿ ಕೂಡ ಇದೆ, ಅವರ ಪೇರೆಂಟ್ಸ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಏನಾಗಿದೆ ಇವಾಗ ಅವ್ರ ಕಾಲ್ ಕೈ ಉಳಿದಿದೆ, ಜೊತೆಗೆ ಆಕ್ಷನ್ ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಆಪರೇಷನ್ ಮುಖಾಂತರ ಎಂಬತ್ತಕ್ಕಿಂತ ಜಾಸ್ತಿ ಅವರ ಕೈಯನ್ನ ವಿಶೇಷ ಗುಣಪಡಿಸುವಂತೆ ಆಗ್ಬಹುದು ಅಂತೇಳಿ ನಮ್ದೊಂದು ಆಶಯ ಇದೆ. ಅದಕ್ಕೆ ಯಾಕೆಂದ್ರೆ ಬೆಂಗಳೂರಿನಲ್ಲಿ ಅಂದ್ರೆ ನಾವು ಬೆಂಗಳೂರಲ್ಲಿ ಆಗದಿಲ್ಲಿ ಮಾಡಿದ್ದು ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ತರ ಒಂದು ಸಂಗತಿ ಅಂದ್ರೆ ಈ ತರ ಒಂದು ವಿಶೇಷವಾದ ಒಂದು ಶಸ್ತ್ರಚಿಕಿತ್ಸೆ ಹಾಸನದಲ್ಲಿ ಆಗಿದೆ. ನಮಗೂ ಸಂತೋಷ, ಸಮಸ್ತ ಹಾಸನ ಜನತೆಗೂ ಒಂದು ಸಂತೋಷದ ವಿಷಯ ಅಂತ ನಾವು ತಮ್ಮಲ್ಲಿ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು ಒಂದು ಶಸ್ತ್ರಚಿಕಿತ್ಸೆ ಬಗ್ಗೆ ನಮ್ಮ ಡಾಕ್ಟರ್ ಪ್ರವೀಣ್ ಅವರು ಹೇಳ್ತಾರೆ. ಯಾಕಂದ್ರೆ ಅವರು ಸರ್ಜನ್, ಇತ್ತೀಚೆಗೆ ಅವರು ಇನ್ನೂ ಇಲ್ಲೇ ಇದ್ದಾರೆ, ಇನ್ನೂ ಒಂದು ಹತ್ತು ದಿನನೂ ಆಗಿಲ್ಲ. ಪೇಷಂಟ್ ಅವ್ರು ಏನಾಗಿದೆ ಅಂದ್ರೆ ಟೈರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ದೊಡ್ಡ ಮಿಷನ್, ಮಿಷನ್ ಅಲ್ಲಿ ಕತ್ತರಿರುವಂತಹ ಬ್ಲೇಡ್, ಬ್ಲೇಡ್ ಏನಾಗಿದೆ ಹೋಗ್ಬಿಟ್ಟು ಹೊಟ್ಟೆಯಲ್ಲಿ ಕಂಪ್ಲೀಟ್ ಹೊಟ್ಟೆ ಮೇಲೆ ಬಿದ್ದಿದೆ. ಹೊಟ್ಟೆ ಬಿದ್ದಾಗ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಇರುತ್ತಲ್ಲ, ಏನಾಗುತ್ತೆ ಹೊಟ್ಟೆ ಪ್ರೆಷರ್ ಅಂದ್ರೆ ನಿಮ್ಮ ಬೇಲೂನ್ ಇದ್ದಂಗೆ ಓಪನ್ ಮಾಡ್ದಂಗೆ ಗಾಳಿ ಹೊರಗಡೆ ಬಂದಂಗೆ ಓಪನ್ ಆದ ತಕ್ಷಣ ಎಲ್ಲ ಕರಳು ಕರಳು ಏಳರಿಂದ ಎಂಟು ಮೀಟರ್ ಕರಳು ಇದೆ ನಮ್ಮ ಹೊಟ್ಟೆಯಲ್ಲಿ. ಹೊಟ್ಟೆ ಅಂದ್ಮೇಲೆ ನಾನು ಯಾವಾಗಲೂ ಹೇಳ್ತೀನಿ, ಇದೊಂದು ಮುನ್ಸಿಪಾಲಿಟಿ ಡಬ್ಬ ಇದ್ದಂಗೆ. ಏನಂದ್ರೆ ಲಿವರು, ಸ್ಪ್ಲೀನು, ಬೇರೆ ಬೇರೆ ಅಂಗಗಳಿರುತ್ತದೆ, ಹಲವಾರು ಕರಳುಗಳಿರುತ್ತದೆ. ಕರಳುಗಳು ಏಳರಿಂದ ಎಂಟು ಮೀಟರ್ ಉದ್ದ ಇದೆ. ಅಂದ್ರೆ ಎಷ್ಟು ಫೀಟ್ ಆಯ್ತು? ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತರಿಂದ ಇಪ್ಪತ್ತೈದು ಫೀಟ್ ಇರುವಂತಹ ಕರಳುಗಳೆಲ್ಲ ಅದೆಲ್ಲ ಹೊರಗಡೆ ಬಂದಿದ್ದು. ಹೊರಗಡೆ ಬಂದಾಗ ಪೇಷಂಟ್ ಅನ್ನು ಕರ್ಕೊಂಡು ಪೇಷಂಟ್ ಅನ್ನ ಜೊತೆಯಲ್ಲಿ ಈ ಕರಳನ್ನ ಕೂಡ ಕೈಯಲ್ಲಿ ಎತ್ಕೊಂಡ್ ಬಂದಿರೋದು ಜೊತೆಯಲ್ಲಿ. ಯಾಕಂದ್ರೆ ಒಳಗಡೆ ಅದರ ತುದಿಗಳು ಒಳಗಡೆ ಇರ್ತದೆ. ಯಾರು ಈ ತರ ಆಂಬುಲೆನ್ಸ್ ಅಲ್ಲಿ ಪೇಷಂಟ್ ಬಂತು, ಟ್ರಾಲಿಯಲ್ಲಿ ಹಾಕಿದಾಗ ಪೇಷಂಟ್ ಅನ್ನ ಕರಳುಗಳನ್ನ ಕೈಯಲ್ಲಿ ಎತ್ಕೊಂಡ್ ಬಂದ್ರು. ಆ ಪೇಷಂಟ್ ತಕ್ಷಣಕ್ಕೆ ಬಿ ಪಿ ಇರ್ಲಿಲ್ಲ, ಇದಾಗ್ಲಿಲ್ಲ. ತಕ್ಷಣಕ್ಕೆ ನಾವು ಅವರಿಗೆ ಇಂಟುಬೇಷನ್ ಮಾಡಿಬಿಟ್ಟು ಬಿ ಪಿ ಡೈರೆಕ್ಟ್ ಹಾರ್ಟಿಗೆಲ್ಲ ಪೈಪ್ ಹಾಕಿ ಅವರಿಗೆಲ್ಲ ಬ್ಲಡ್ ಎಲ್ಲ ಬರುವ ಮಾಡ್ಕೊಂಡು ರಕ್ತದ ಒತ್ತಡ ಬರುವ ಮಾಡಿ ಹಾರ್ಟ್ ಎಲ್ಲ ಫಂಕ್ಷನ್ ಮಾಡುವ ಮಾಡಿ ತಕ್ಷಣಕ್ಕೆ ನಮ್ಮ ಪ್ರವೀಣ್ ಡಾಕ್ಟರ್ ಮತ್ತೆ ಅವರ ಡಾಕ್ಟರ್ ಸುಹಾಸ್ ಎಲ್ಲರೂ ಇಮಿಡಿಯೇಟ್ ಆಗಿ ಸರ್ಜರಿ ಮಾಡಿ ಶಸ್ತ್ರಚಿಕಿತ್ಸೆ ದೇವರ ದಯದಿಂದ ಆ ಪೇಷಂಟ್ ಇಲ್ಲೇ ಕೆಳಗಡೆ ಎಣ್ಣೆ ಮಾಡಿದ್ದಾರೆ, ಚೆನ್ನಾಗಿದ್ದಾರೆ. ಇವತ್ತು ಅವರು ನಾರ್ಮಲ್ ಸಾಮಾನ್ಯ ಮನುಷ್ಯರಂತೆ ಊಟ ತಿಂಡಿ ಮಾಡ್ತಾರೆ ಅಂತ ಹೇಳೋದು ಮತ್ತೊಮ್ಮೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅದ್ರ ಬಗ್ಗೆ ಡಾಕ್ಟರ್ ಪ್ರವೀಣ್ ಬರೋರು ಮಾತು ಹೇಳ್ತಾರೆ.
sakleshpura ದ ವ್ಯಕ್ತಿ ಟೈರ್ ಫ್ಯಾಕ್ಟ್ರಿಲಿ ಕೆಲಸ ಮಾಡಬೇಕಾದ್ರೆ ಅದು ಬ್ಲೇಡ್ ಇರುತ್ತಲ್ಲ, ಇಂಡಸ್ಟ್ರಿಯಲ್ ಬ್ಲೇಡ್, ಅದು ಹೊಟ್ಟೆಗೆ ತಾಗಿ ಒಳಗಡೆ ಓಪನ್ ಆಗಿತ್ತು ಹೊಟ್ಟೆ, ಆ ಕರಳೆಲ್ಲ ಹೊರಗಡೆ ಬಂದಿತ್ತು. ಅದನ್ನ ನೋಡ್ಲಿಕ್ಕೆ ವಿದ್ರಾವಕ ಸ್ಥಿತಿ. ಕೈಯಲ್ಲಿ ಮಗು ಹಿಡ್ಕೊಂಡಂಗೆ ಕರಳುಗಳು ಹಿಡ್ಕೊಂಡು ಬಂದಿದ್ದಾರೆ ಆ ಪೇಷಂಟ್ ಪೇಷಂಟ್ ಪಾರ್ಟಿಯವರು. ರಕ್ತಸ್ರಾವನೂ ಹಾಗೆ ಆಗಿದೆ. ಎಲ್ಲ ಮುತುವರ್ಜಿ ವಹಿಸಿ ಪೇಷಂಟ್ಗಳನ್ನು ಅವರ ಜೊತೆ ಇರೋರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಶ ಶಸ್ತ್ರಚಿಕಿತ್ಸೆಯನ್ನು ಅವತ್ತೇ ಅಂದೇ ನೈಟ್ ಮಾಡಿದ್ವಿ. ದೇವ್ರ ದಯದಲ್ಲಿ ಈಗ ಪೇಷಂಟ್ ರೆಸ್ಪಾಂಡ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಊಟ ಎಲ್ಲ ಮಾಡ್ತಾ ಇದ್ದಾರೆ, ಜೀರ್ಣನೂ ಆಗ್ತಾ ಇದೆ, ಮೋಷನ್ ಸಹ ಹೋಗ್ತಾ ಇದೆ. ಅಂದರೆ ಕೆನಾಲ್ ಏನು ಎಲಿಮೆಂಟ್ರಿ ಕೆನಾಲ್ ಹೇಳ್ತೇವೆ, ಇಂಟ್ಯಾಕ್ಟ್ ಇದೆ ಅಂತ ಹೇಳಿ ಮೇಲ್ಗಡೆ ಹಾಕಿದ್ದು ಕೆಳಗಡೆ ಬರಬೇಕು. ಸೊ ಆಗ ಎವ್ರಿಥಿಂಗ್ is fine ಅಂತ ಹೇಳಿ. ಸೊ ಜೀರ್ಣನೂ ಆಗಿ ಕೆಳಗಡೆ ಮೋಷನ್ ಬಂದಿದೆ. ಇವತ್ತು ಅವ್ರನ್ನ ಡಿಸ್ಚಾರ್ಜ್ ಸಹ ಮಾಡ್ತಾ ಇದ್ದೇವೆ. Doing good. ಅದಕ್ಕೆಲ್ಲ ಗ್ರೀಸ್ ಎಲ್ಲ ತಾಗಿತ್ತು, ಸುಮಾರು ಗ್ರೀಸ್ ತಾಗಿತ್ತು. ಅದೆಲ್ಲ ಕ್ಲೀನ್ ಮಾಡಿ ಕರಳದೆಲ್ಲ ಒಂದು ಅದೇನು ರಿಪೇರಿ ಎಲ್ಲ ಇತ್ತು ಅದೆಲ್ಲ ರಿಪೇರ್ಸ್ ವರ್ಕ್ಸ್ ಎಲ್ಲ ಮಾಡಿಕೊಂಡು ಸೊ is doing good. ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ, ಒಂದು ಪ್ರಾಣವನ್ನು ಉಳಿಸಿದ್ದು ಖುಷಿ ಇದೆ. ಧನ್ಯವಾದ.